ಹಲೋ ವೀಕ್ಷಕರೇ, welcome to Food Nectar. ಈ ಬೇಸಿಗೆಯ ಬಿಸಿಯನ್ನು ಕಡಿಮೆ ಮಾಡ್ಕೋಬೇಕು ಅಂತ ಜನರು ಹಲವಾರು ಹಣ್ಣುಗಳು ಹಾಗೂ ಜ್ಯೂಸುಗಳ ಮೊರೆ ಹೋಗ್ತಾ ಇರ್ತೀವಿ. ಬೇಸಿಗೆಯಲ್ಲಿ ಯಥೇಚ್ಛವಾಗಿ ಕಂಡು ಬರ್ತಕ್ಕಂಥ ಹಣ್ಣುಗಳಲ್ಲಿ ಕಲ್ಲಂಗಡಿ ಹಣ್ಣು ಮೊದಲನೆಯದಾಗಿರುತ್ತೆ. ಈ ಕಲ್ಲಂಗಡಿ ಹಣ್ಣಿನಿಂದ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾವು ಕಲ್ಲಂಗಡಿಯನ್ನು ಶುದ್ಧವಾಗಿ ತೊಳ್ಕೊಬೇಕಾಗಿರತ್ತೆ. ನಂತರ ಇದರ ಮೇಲಿರುವ ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣ ಪೀಸುಗಳನ್ನಾಗಿ ಕಟ್ ಮಾಡ್ಕೋಬೇಕಾಗಿರತ್ತೆ. ನಾವಿಲ್ಲಿ ಒಂದು ಜ್ಯೂಸ್ ಜಾರನ್ನು ತಗೊಂಡು ಈ ಪೀಸುಗಳನ್ನು ಅದರಲ್ಲಿ ಸೇರಿಸ್ಕೊಂಡು ಚಿಟಿಕೆಯಷ್ಟು ಉಪ್ಪು, ಚಿಟಿಕೆಯಷ್ಟು ಚಾಟ್ ಮಸಾಲ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸಕ್ಕರೆನ ಸಹ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇದೆಲ್ಲವನ್ನು ಚೆನ್ನಾಗಿ ರುಬ್ಕೊಬರ್ಬೇಕಾಗಿರತ್ತೆ. ನೋಡಿ, ಬೀಜಗಳನ್ನು ತೆಗೆಯುವ ಅವಶ್ಯಕತೆ ಇಲ್ಲ. ಬೀಜಗಳಲ್ಲಿ ಸಹ ಒಳ್ಳೆ ಔಷಧಿ ಗುಣಗಳನ್ನು ಹೊಂದಿರುತ್ತೆ. ನಾವು ಯಾವಾಗಲೂ ಹಣ್ಣಿನ ರೂಪದಲ್ಲಿ ಸೇವನೆ ಮಾಡ್ತಾ ಇರ್ತೀವಿ ಕಲ್ಲಂಗಡಿ ಹಣ್ಣನ್ನು. ಈ ರೀತಿ ಒಮ್ಮೆ ಜ್ಯೂಸ್ ರೂಪದಲ್ಲಿ ಸಹ ಈ ಬೇಸಿಗೆಯಲ್ಲಿ ಮಾಡಿ ಕುಡೀರಿ, ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, 5 ನಿಮಿಷ ಸಾಕು, ಶುದ್ಧವಾದ ಕಲ್ಲಂಗಡಿ ಜ್ಯೂಸು ರೆಡಿ ಮಾಡ್ಕೋಬಹುದು. Thank you.